ಸಿಎಂ ಸಿದ್ದರಾಮಯ್ಯ ಸಂಪುಟದ ಮತ್ತೊಂದು ವಿಕೆಟ್ ಪತನ. ಶಾಸಕ ನಾಗೇಂದ್ರ ಬಳಿಕ ಮತ್ತೊಬ್ಬ ಸಚಿವ ರಾಜೀನಾಮೆ ಫಿಕ್ಸಾ. ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ರಾಜ್ಯದ ಪ್ರಭಾವಿ ಮಂತ್ರಿ. ಪದತ್ಯಾಗದ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ ಮತ್ತೊಬ್ಬ ಸಚಿವ. ಸಚಿವ ಸ್ಥಾನಕ್ಕೆ ರಾಜೀನಾಮೆಗೆ ಸಿದ್ಧ ಎಂದ dinesh gundu rao. ಆರೋಗ್ಯ ಸಚಿವ dinesh gundu rao ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ 5 ಬಾಣಂತಿಯರ ಸಾವು ಹಿನ್ನೆಲೆ ನನ್ನ ರಾಜೀನಾಮೆಯಿಂದ ಸರಿಯಾಗುತ್ತೆ ಅನ್ನೋದಾದ್ರೆ ರಾಜೀನಾಮೆಯನ್ನ ಕೊಡ್ತೀನಿ, ನಾನು ರಾಜೀನಾಮೆಗೆ ಸಿದ್ಧ ಅಂತ dinesh gundu rao ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜೀವಗಳಿಗೆ ಸಂಬಂಧಪಟ್ಟ ವಿಚಾರ, ಸೂಕ್ಷ್ಮ ವಿಚಾರ. ಇಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಅದನ್ನ ಬಿಟ್ಟು ನನ್ನ ರಾಜೀನಾಮೆಯೇ ಮುಖ್ಯವಾದ್ರೆ ರಿಸೈನ್ಗೆ ನಾನು ರೆಡಿ ಆಗಿದ್ದೇನೆ, ನಾನು ರಾಜೀನಾಮೆ ನೀಡಲು ಸಿದ್ಧ ಅಂತ dinesh gundu rao ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, ಸಿಎಂ ಸಿದ್ದರಾಮಯ್ಯ ಸಂಪುಟದ ಮತ್ತೊಂದು ವಿಕೆಟ್ ಪತನ ಆಗುತ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಸಹಜವಾಗಿ dinesh gundu rao ಅವರ ಈ ಹೇಳಿಕೆಯಿಂದ ಮೂಡ್ತಾ ಇದೆ. ಶಾಸಕ ನಾಗೇಂದ್ರ ಅವರ ಮೇಲೆ ಒಂದು ಹಗರಣದ ವಿಚಾರ ಬಂತು, ಪ್ರಕರಣ ಬಂತು. ಅದಾದ ನಂತರ ಅವರು ರಾಜೀನಾಮೆಯನ್ನ ನೀಡಬೇಕಾದಂತ ಪರಿಸ್ಥಿತಿ ಬಂತು, ರಾಜೀನಾಮೆಯನ್ನ ಕೊಟ್ಟು ಹೋದ್ರು. ಅದಾದ ನಂತರ ಈಗ ಮತ್ತೊಂದು ವಿಕೆಟ್ ಪತನ ಆಗುತ್ತಾ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ. ಏಕೆ ಅಂತ ಹೇಳಿದ್ರೆ ಆರೋಗ್ಯ ಸಚಿವ dinesh gundu rao ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಾನು ಸಚಿವ ಸ್ಥಾನಕ್ಕೆ ಬೇಕಾದ್ರೆ ರಾಜೀನಾಮೆಯನ್ನ ಕೊಟ್ಬಿಡ್ತೀನಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಈಗ ಬಳ್ಳಾರಿಯಲ್ಲಿ ಏನಾಗಿದೆ, 5 ಜನ ಬಾಣಂತಿಯರು ಪಾಪ ಸಾವನ್ನಪ್ಪಿದ್ದಾರೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ. ನನ್ನ ರಾಜೀನಾಮೆಯಿಂದ ಸರಿಯಾಗುತ್ತೆ ಅನ್ನೋದಾದ್ರೆ ರಾಜೀನಾಮೆಯನ್ನ ಕೊಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಎಲ್ಲೋ ಒಂದ್ ಕಡೆ ಇವರ ವಿರುದ್ಧ ಹರಿಹಾಯ್ತಾ ಇರೋದು ಮತ್ತು ಸರಿಯಾದಂತಹ ವ್ಯವಸ್ಥೆ ಇಲ್ಲ ಜಿಲ್ಲಾಸ್ಪತ್ರೆಯಲ್ಲಿ, ಹಾಗೆ ಹೀಗೆ ಅಂತ ಹೇಳಿ ಸಂಬಂಧಪಟ್ಟಂತ ಸಚಿವರು ರಾಜೀನಾಮೆಯನ್ನ ಕೊಡಬೇಕು, ಆರೋಗ್ಯ ಸಚಿವರಾಗಿದ್ದಾರೆ dinesh gundu rao, ಏನ್ ಕ್ರಮ ತೆಗೆದುಕೊಂಡಿದ್ದೀರಿ ಅಥವಾ ಏನ್ ವ್ಯವಸ್ಥೆ ಮಾಡಿದ್ದೀರಿ ನೀವು ಈ ಒಂದು ಇಲಾಖೆಯನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ dinesh gundu rao ಅವರ ವಿರುದ್ಧ. ಹಾಗಾಗಿ ರಾಜೀನಾಮೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಆಗ್ರಹಿಸಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ನನ್ನ ರಾಜೀನಾಮೆಯಿಂದ ಎಲ್ಲವೂ ಕೂಡ ಸರಿಯಾಗಿ ಹೋಗ್ಬಿಡುತ್ತೆ ಅನ್ನೋದಾದ್ರೆ ನಾನು ರಾಜೀನಾಮೆ ಕೊಡೋದಕ್ಕೆ ರೆಡಿ ಆಗಿದ್ದೀನಿ.
ಇದು ಜೀವಗಳಿಗೆ ಸಂಬಂಧಪಟ್ಟಂತ ವಿಚಾರ, ಸೂಕ್ಷ್ಮ ವಿಚಾರ ಇದು. ಇಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ಬಿಟ್ಟು ನನ್ನ ರಾಜೀನಾಮೆಯೇ ಮುಖ್ಯ ಅಂತ ಅಂದ್ರೆ ರಿಸೈನ್ಗೆ ನಾನು ರೆಡಿ ಆಗಿದ್ದೀನಿ, ನಾನು ರಾಜೀನಾಮೆ ನೀಡೋದಕ್ಕೆ ಸಿದ್ಧನಾಗಿದ್ದೀನಿ ಅಂತ ಹೇಳಿ dinesh gundu rao ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆಯಿತು, ನನ್ನ ತಪ್ಪಾಗಿದೆ, ನಾನು ರಾಜೀನಾಮೆ ಕೊಡೋಕೆ ರೆಡಿ ಇದ್ದೀನಿ. ನಮ್ಮದೇನು ಅದರಲ್ಲೇನು ತಕರಾರಿಲ್ಲ. ಯಾಕೆಂದರೆ ಇದು ಯಾವುದೊಬ್ಬ ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ಅದು ಅಧಿಕಾರದ ಪ್ರಶ್ನೆ ಅಲ್ಲ, ಇದು ಜನರ ಒಂದು ಬದುಕು, ಜನರ ಜೀವದ ಪ್ರಶ್ನೆ. ಜೀವದ ಪ್ರಶ್ನೆ ಇದ್ದಾಗ ಇದು ನಾನು ಅವರು ಅದು ಮುಖ್ಯ ಅಲ್ಲ. ನನ್ನನ್ನು ರಾಜೀನಾಮೆ ಕೊಡಿಸ್ಬಿಟ್ಟು ಎಲ್ಲ ಸರಿಪಡಿಸ್ಕೊಂಡ್ಬಿಡ್ತೀವಿ ಅಂತ ಅದಕ್ಕೂ ನಾವು ರೆಡಿ, ಏನು ಅದರಲ್ಲೇನು ಸಮಸ್ಯೆ ಏನಿಲ್ಲ. ಆದರೆ ನಾವು ಇದನ್ನು ಖಂಡಿತವಾಗಿಯೂ ಭಾಳ ಗಂಭೀರವಾಗಿ ತಗೊಂಡಿದ್ದೇವೆ ಮತ್ತು ಇದನ್ನು ಏನೇನೋ ಕಾನೂನು ಕ್ರಮಗಳು, ಮುಂದೆ ಸುಧಾರಣೆಗಳು, ಕೇಂದ್ರದ ಡ್ರಗ್ ಕಂಟ್ರೋಲ್ ಕೂಡ ನಾವು ಪತ್ರ ಬರೆದಿದ್ದೀವಿ. ಯಾಕೆ ನಿಮ್ಮ ಲ್ಯಾಬ್ಗಳು ನಾವು ಫೇಲ್ ಮಾಡಿದ್ದನ್ನು ಡ್ರಗ್ಗನ್ನು ಎತ್ತಿಡಿತಾ ಇದೆ ಅಂತ ನಾವು ಅವ್ರಿಗೂ ಪತ್ರ ಬರೆದಿದ್ದೀವಿ. ಮತ್ತು ಇದಕ್ಕೇನು ಮುಂದೆ ಕ್ರಮ ತಗೋಬೇಕು? ಈಗ ನಾವು ಫೇಲ್ ಆಗುತ್ತೆ ಅಂತ ಹೇಳ್ತೀವಿ, ನೀವು ಪಾಸ್ ಆಗುತ್ತೆ ಅಂತ ಹೇಳ್ತಾರೆ, ಮುಂದೆ ನಾವು ಏನು ಮಾಡಬೇಕು? ಆ ಕಂಪನಿನ ಬ್ಲ್ಯಾಕ್ ಲಿಸ್ಟು ಮಾಡೋಕ್ಕಾಗಲ್ಲ, ಆ ಮೆಟೀರಿಯಲ್ ರಿಜೆಕ್ಟು ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೆ ಕೋರ್ಟ್ ಮುಂದೆ ನಮ್ಮ ಸರಿ ಇದೆ ಅಂತ ಹೇಳಿದೆ ಅಂತ ಹೇಳ್ತಾರೆ. ಮುಂದೆನೇ ಕ್ರಮ ಏನು? ಅದೇ ಹೊಣೆಗಾರಿಕೆ ಯಾರು? ಸೊ ಇದಕ್ಕೆ ಇನ್ನೊಂದು ಥರ್ಡ್ ಪಾರ್ಟಿ ಬೇಕಾಗ್ತದೆ. ಸೊ ಇದು ಇಂಥದ್ದಕ್ಕೆಲ್ಲ ಉತ್ತರಗಳು ಬೇಕು. ಆ ಉತ್ತರಗಳನ್ನು ತರ್ತಕ್ಕಂಥದ್ದೇ ನಮ್ಮ ಮುಂದೆ ನಮ್ಮ ಮಾಡಬೇಕಾಗ್ತದೆ.